ನನ್ಗೆ ನಿಜವಾಗ್ಲೂ ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಒಂದೇನಂದ್ರೆ, ನಮ್ಮ ಕುಟುಂಬದ ಮೇಲೆ, ನಮ್ಮ ದೊಡ್ಡಪ್ಪ, ನಮ್ಮ ಚಿಕ್ಕಪ್ಪನ ಮೇಲೆ ಎಷ್ಟು ಪ್ರೀತಿ ನೀವು ತೋರಿಸ್ತೀರಾ ಅಂದ್ರೆ ಅದನ್ನ ಮಾತಿನ ಮೂಲಕ ಹೇಳಕ್ ಸಾಧ್ಯನೇ ಇಲ್ಲ. ನೀವೆಲ್ಲರೂ ಯಾವಾಗ್ಲೂ ನಮ್ಮ ಮನ್ಸಲ್ಲೇ ಇರ್ತೀರಾ. ಇವತ್ತು ನಾವ್ ಏನೇ ಇದ್ರು, ನಾವ್ ಏನೇ ಬೆಳೆದ್ರು, ಅದೆಲ್ಲರೂ ನಿಮ್ಮ ಆಶೀರ್ವಾದದಿಂದ, ನೀವು ತೋರಿಸಿರೋ ಪ್ರೀತಿಯಿಂದ. ಈ ಪ್ರೀತಿ ಯಾವಾಗ್ಲೂ ಇರ್ಲಿ ಅಂತ ನಾನು ಕೇಳ್ಕೊಂತೀನಿ. ಮೊದಲನೇದಾಗಿ ಬಂದ ತಕ್ಷಣ ಇಲ್ಲಿ ನೋಡಿದೆ, ತುಂಬಾ ಅದ್ಭುತವಾಗಿ ಮಾಡಿದ್ದೀರಾ ಸರ್, ಬಹಳ ಖುಷಿ ಆಯ್ತು. ನಾನು ಸುಮಾರು ಕಡೆ ನೋಡೋದಕ್ಕಿಂತ ಅವ್ರ ಮುಖ ಆಗ್ಲಿ, ಅವ್ರು ನೋಡ್ತಿರೋ ರೀತಿ ಆಗ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ಬಹಳ ಚೆನ್ನಾಗಿ ಆಡಿದ್ರು ರಾಧಾಕೃಷ್ಣ ಅವರು, ಸಾರಿ ರಾಧಾಕೃಷ್ಣ ಅವರು ತುಂಬಾ ಚೆನ್ನಾಗಿ ಆಡಿದ್ರು. ಫಸ್ಟ್ ನಾನು ಬಂದ ತಕ್ಷಣ ಅದು ಆ ಹೆಣ್ಣು ವಾಯ್ಸ್ ಕೇಳುತ್ತೆ ಅಂತ ನನಗೆ ಗೊತ್ತೇ ಆಗಿಲ್ಲಪ್ಪ, ಅಲ್ಲಿ ಯಾರು ಆಡ್ತಿದ್ದಾರೆ, ಅದೇನೋ ಟ್ರ್ಯಾಕ್ ಆಡ್ತಾರ ಅನ್ಕೊಂಡೆ. ಬಟ್ ಅವ್ರು ಹಾಡೋದ್ ಕೇಳಿ ಬಹಳ ಸಂತೋಷ. ಸರ್ ಪ್ಲೀಸ್ ಬರ್ಬೇಕು ಇಲ್ಲಿ.
ಒಂದು ಫೋಟೋ ಬೇಕಂತೆ ಸರ್ ನಿಮ್ ಜೊತೆ,
ಇವ್ರಿಗೋಸ್ಕರ ಎಲ್ಲರೂ ಒಂದ್ ಜೋರ ಚಪ್ಪಾಳೆ ಕೊಡ್ಬೇಕು.
ಒಂದು ಫೋಟೋ.
ಅದ್ಭುತವಾಗಿ ಆಡಿದ್ರು, ತುಂಬಾ ಖುಷಿ ಆಯ್ತು ಸರ್. ನಿಜವಾಗ್ಲೂ ನಿಮ್ ಟ್ಯಾಲೆಂಟ್ ಬಹಳ ಸಂತೋಷ ಆಯ್ತು. ಅಂಡ್ ನೀವು ಫೀಮೇಲ್ ವಾಯ್ಸ್ ಅಲ್ಲಿ ಆಡಿದ್ರಿ, ಒಂದ್ಸತಿ ಮೇಲ್ ವಾಯ್ಸ್ ಅಲ್ಲಿ ಒಂದೇ ಒಂದ್ ಡೈಲಾಗ್, ಒಂದೇ ಒಂದ್ಸತಿ ಒಂದ್ ಲೈನ್ ಕೇಳಿದ್ರೆ ನಮ್ಗೆಲ್ರಿಗೂ ಖುಷಿ ಆಗುತ್ತೆ.
ಎರಡು ಎರಡು ಆಡ್ತಾರೆ ಸರ್. ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ.
ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ, ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ.
ಯುವನ್ ಸರ್ ತುಂಬಾ ಚೆನ್ನಾಗಿ ಆಡ್ತೀರಾ, ಮ್ಯೂಸಿಕ್ ಇರುತ್ತೆ ಸರ್, ಪ್ಲೀಸ್ ಒಂದ್ ಲೈನ್. ನಾನು ನಿಮ್ ಜೊತೆ ಇರ್ತೀನಿ.
ನಿಜವಾಗ್ಲೂ ಜಾಸ್ತಿ ನಿದ್ದೆ ಬರೋದು ಆಗ್ಲಿ ಆಗ್ಲಿ ಮಾಡಿದ್ದೀನಿ.
ಇಲ್ಲ ಇಲ್ಲ ಸರ್, ನಾನು ನಿಮ್ ಜೊತೆ ಇರ್ತೀನಿ ಪ್ಲೀಸ್. ನಾನು ತುಂಬಾ ಇಷ್ಟ Sir.
Thank you.
Yuvan sir ಇಷ್ಟ ಅಲ್ಲ ಸರ್, ಶ್ರುತಿ ತಾಳ ಎರಡೂ ಚೆನ್ನಾಗಿದೆ. ನೀವು ಖಂಡಿತವಾಗ್ಲೂ ಗಾಯಕರಾಗ ಒಂದು ಅರ್ಹತೆ ಇದೆ. ಏನಂತೀರಾ?
ನೋಡೋಣ, ನಿಮ್ಮೆಲ್ಲರೂ ಆಶೀರ್ವಾದ ಇದ್ರೆ ಖಂಡಿತ ಆಗ್ತೀನಿ. ಸರಿ, ಮೊದಲನೇದಾಗಿ ತುಂಬಾ ಸಂತೋಷ ಆಯ್ತು. ನೋಡಿದೆ ತುಂಬಾ ಚೆನ್ನಾಗಿ ಎಲ್ಲರೂ ಖುಷಿಯಾಗಿದ್ದೀರಾ. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ನೀವೆಲ್ಲರೂ ಅನ್ಕೊಂಡಿದ್ದೆಲ್ಲ ಆಗ್ಲಿ, ಆ ದೇವರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರ್ಲಿ ಅಂತ ನಾನು ಕೇಳ್ಕೊಂತೀನಿ. ಅಂಡ್ ನನ್ನನ್ನು ಇಲ್ಲಿ ಕರೆಸಿ ನಿಮ್ಗೊಂದು ಅವಕಾಶ ಕೊಟ್ಟು ನಿಮ್ಮೆಲ್ಲರ ಜೊತೆ ಹಾಡೋಕೆ ಒಂದು ಚಾನ್ಸ್ ಸಿಕ್ಕಿದ್ದಕ್ಕೆ ನಿಜವಾಗ್ಲೂ ಧನ್ಯವಾದಗಳು. ಇದು ಯಾವಾಗಲೂ ನೀವೆಲ್ಲರೂ ನನ್ನ ಮನಸ್ಸಲ್ಲಿ ಯಾವಾಗಲೂ ಇರ್ತೀರಾ.
ಸರ್, ಇದು 90 ಮಿಲಿ ಗಣಪತಿಯಲ್ಲಿ ಅಪ್ಪು ಫೋಟೋ ಇದರಲ್ಲಿದೆ ಸರ್. 1009 ಗಣಪತಿ ಫೋಟೋ. ಅದನ್ನ ಭೂತ್ಗನ್ನಡಿಯಲ್ಲಿ ನೋಡೋದು ಗೊತ್ತಾಗುತ್ತೆ ಸರ್. ಇದಕ್ಕೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ಗೆ ಇವರು ಭಾಜನರಾಗಿದ್ದಾರೆ. ಇವ್ರಿಗೊಂದು ಒಳ್ಳೆ ಪ್ರಶಸ್ತಿಯು ಬಂದಿದೆ. ಇದು ಅಪ್ಪು ಫೋಟೋ ಇದು. ಹೇಳಿ ಹೇಳಿ ಹೇಳಿ, ಕ್ಲೀನಾಗಿ ಹೇಳಿ ನೀವು.
ಸರ್, ಈ ಫೋಟೋ ಒಳಗಡೆ 1008 ಗಣಪತಿ ವಿಗ್ರಹಗಳಿದೆ. ಇದು 90 ಮಿಲಿ ಅಷ್ಟಿದೆ ಸರ್. ಇದಕ್ಕೆ ಇಂಡಿಯಾ ಬುಕ್ ಆಫ್
ಅಂದ್ರೆ 4 ನಾಗಿನ ಕಾಳಷ್ಟು. ಅದರಲ್ಲಿ ಅಪ್ಪು ಇದೆ, ಗಣಪತಿ ಇದೆ ಸರ್. ನೀವೊಂದ್ಸರಿ ಅವ್ರಿಗೊಂದು ಅಪ್ಪು ಅವರ ಭಾವಚಿತ್ರದ ಫೋಟೋ ಅದು. ಧನ್ಯವಾದಗಳು. ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ. ಹಾ, ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಇರಮ್ಮ. ಜನಕ್ಕೆ ಈ ಒಂದು ಕುತ್ಕೊಳ್ರಪ್ಪ, ಕೆಳಗೆ ಕುತ್ಕೊಳ್ಳಿ. ಏ ಪುಟ್ಟಿ ಕುತ್ಕೋ, ಕೆಳಗೆ ಇಳಿಸು. ಅಮ್ಮ ಸಾಕಮ್ಮ, ಸಾಕು ಸಾಕು. ಹಾ ಟೀಚರ್ ಮೇಡಮ್ ಬನ್ನಿ. ಆಯ್ತಾ? ಜೋರಾದ ಚಪ್ಪಾಳೆ ಈ ಒಂದು ಸಂದರ್ಭ.